ಹೀಗೆ ಜೋರಾಗಿ ಬೀಸ್ತಿರುವ ಗಾಳಿ ಮಳೆ, ಎಲ್ಲೆಡೆ ಬಿದ್ದಿರುವ ಬೈಕ್ ಮತ್ತು ಕಂಬಗಳು, ಅಂಗಡಿ ಮುಂಗಟ್ಟುಗಳು ಹಾರಿ ಹೋಗ್ತಿರುವ ದೃಶ್ಯಗಳು. ಅಂದಹಾಗೆ ಈ ರೀತಿಯ ಬೀಭತ್ಸ ದೃಶ್ಯಗಳು ಕಂಡುಬಂದಿದ್ದು ಬಾಗಲಕೋಟೆ ಜಿಲ್ಲೆಯ ತುಳಸಿಗೇರಿ ಆಂಜನೇಯ ದೇಗುಲದ ಬಳಿ. ಗುರುವಾರ ಸಂಜೆ ಪೂರ್ವ ಮಳೆ ಅಬ್ಬರ ಮುಂದುವರೆದಿದೆ. ಬಹುತೇಕ ಕಡೆ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಇದರಲ್ಲಿ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಅದರಲ್ಲೂ ಬಾಗಲಕೋಟೆಯ ತುಳಸಿಗೆರೆ ದೇವಸ್ಥಾನದ ಬಳಿ ದೊಡ್ಡ ಮಟ್ಟದಲ್ಲಿಯೇ ಮಳೆ ಸುರಿದಿದೆ. ಇಲ್ಲಿನ ಅಂಗಡಿ ಮುಂಗಟ್ಟುಗಳು ಹಾರಿ ಹೋಗಿದ್ರೆ ಗಿಡ ಮರಗಳು ಧರೆಗೆ ಉರುಳಿವೆ. ಹಿರೇಶೆಲ್ಲಿಕೆರೆ ಗ್ರಾಮದ ದೊಡ್ಡಸಿದ್ದಪ್ಪ ಕೋಲಾರೆನ್ನೂರಿಗೆ ಸೇರಿದ ಎಮ್ಮೆ ಸ್ಥಳದಲ್ಲಿಯೇ ಸಾವನ್ನಪ್ಪಿದೆ. ಅಪಾರ ಪ್ರಮಾಣದ ದಾಳಿಂಬೆ, ಚಿಕ್ಕು, ಪಪ್ಪಾಯಿ, ಕಬ್ಬು ಬೆಳೆ ಹಾನಿಗೆ ಒಳಗಾಗಿದೆ. ತಗಡಿನ ಸೆಡ್ಡು ಸೇರಿ ದೇವಿನಾಳ ಗ್ರಾಮದಲ್ಲಿ ಮನೆಯಲ್ಲಿದ್ದ ಅಜ್ಜ ಮೊಮ್ಮಗಳಿಗೆ ಗಾಯವಾಗಿವೆ. ಹಾಗೆಯೇ ಜಿಲ್ಲೆಯ ಚಿಮ್ಮಡ, ಮಹಲಿಂಗಪುರ, ರಬಕವಿ, ಬನ್ನಟ್ಟಿ, ಬೀಳಗಿ, ತೇರದಾಳ ಭಾಗದಲ್ಲಿ ಗಾಳಿ ಮಳೆಯಿಂದ ಜನಜೀವನ ಅಸ್ತವ್ಯಸ್ತಗೊಳಿಸಿರುವ ವರದಿಯಾಗಿವೆ. Run TV News, Bagalkote.
ಕಳೆದ ವರ್ಷ ಜಿಲ್ಲೆಗೆ ಪ್ರಥಮ, ದ್ವಿತೀಯ, ತೃತೀಯ ದಾಖಲೆಯ ಫಲಿತಾಂಶ. ಬಾಡಗಂಡಿಯ ಎಸ್ಆರ್ ಪಾಟೀಲ ಶಿಕ್ಷಣ ಪ್ರತಿಷ್ಠಾನದ Bapuji Science and Commerce PU College ಹಾಗೂ ಇಂಟರ್ನ್ಯಾಷನಲ್ ಸ್ಕೂಲ್. ಉತ್ತಮ ಸಂಸ್ಕಾರ ನೀಡುವಂತ ಅನುಭವಿ ಶಿಕ್ಷಕರು. ನಮ್ಮಲ್ಲಿ ಕೆಜಿ ಟು ಪಿಯುಸಿವರೆಗೆ ಬಿಎಸ್ಸಿ ನರ್ಸಿಂಗ್, ಬಿಎಎಂಎಸ್, ಎಂಬಿಬಿಎಸ್ ವೃತ್ತಿಪರ ಕೋರ್ಸ್ಗಳಿವೆ. ಲೈಬ್ರರಿ, ಲ್ಯಾಬ್ಗಳು, high tech classes, practical classes, NEET, JEE, CET ಅಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಚ್ಚು ಒತ್ತು ನೀಡಲಾಗುತ್ತೆ. ಸ್ವಿಮ್ಮಿಂಗ್ ಪೂಲ್, ಇಂಡೋರ್ ಮತ್ತು ಔಟ್ಡೋರ್ ಸ್ಟೇಡಿಯಂ, ರುಚಿಕರವಾದ ಆಹಾರ, ಗರ್ಲ್ಸ್ ಅಂಡ್ ಬಾಯ್ಸ್ಗಾಗಿ ಪ್ರತ್ಯೇಕ ಹಾಸ್ಟೆಲ್ ಹಾಗೂ ಬಸ್ಸಿನ ವ್ಯವಸ್ಥೆ. ಬಾಪೂಜಿ ಸ್ಕೂಲ್ ಅಂಡ್ ಕಾಲೇಜಿನ ಅಡ್ಮಿಷನ್ಗಳು ಓಪನ್ ಆಗಿವೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಬಾಡಗಂಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.